ನಮಸ್ಕಾರ, ವಿಚಾರ ನ್ಯೂಸ್ಗೆ ಸ್ವಾಗತ. ಇವತ್ತು ದೇವದುರ್ಗ ತಾಲೂಕಿನ ಗೊಬ್ಬೂರು ಠಾಣಾ ವ್ಯಾಪ್ತಿಯಲ್ಲಿ ಬರುವಂತ ಯಮ್ನಾಳ ಗ್ರಾಮದಲ್ಲಿ ಕಲಬೆರಕೆ ಸೇಂದಿ ಮಾಡುತ್ತಿರುವಂತ ಒಂದು ಪ್ರಕರಣದ ಜಾಡನ್ನ ಏನು ಗಬ್ಬೂರು ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಹಿಡಿದಿರ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ವಿಚಾರ ನ್ಯೂಸ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಲೈಕ್ ಕಾಮೆಂಟ್ ಮಾಡೋದ್ರ ಮೂಲಕ ನಮಗೆ ಇನ್ನಷ್ಟು ಸುದ್ದಿಗಳನ್ನು ಹೆಕ್ಕಿ ತೆಗೆದುಕೊಂಡು ಬಂದು ನಿಮ್ಮ ಮುಂದೆ ಸುದ್ದಿಯನ್ನ ಹೇಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾ ಈಗ ವಿಷಯಕ್ಕೆ ಬರೋದಾದ್ರೆ, ದೇವದುರ್ಗ ತಾಲೂಕಿನ ಗೊಬ್ಬೂರು ಠಾಣೆ ವ್ಯಾಪ್ತಿಯಲ್ಲಿ ಬರುವಂತ ಹೆಮ್ನಾಳ ಗ್ರಾಮದಲ್ಲಿ ಕಲಬೆರಕೆ ಸೇಂದಿ ನಡೀತಾ ಇದೆ ಅನ್ನುವಂತ ಒಂದು ಮಾಹಿತಿ ಗೊಬ್ಬೂರು ಪೊಲೀಸ್ ಠಾಣೆಯ PSI ರವರಿಗೆ ಬರುತ್ತೆ. ಆಗ ಅಲ್ಲಿನ PSI ಆಗಿರುವಂತಹ ಶ್ರೀ ಗಂಗಪ್ಪ ಬುರ್ಲಿ ಅವರಿಗೆ ಬಂದಂತ ಮಾಹಿತಿಯ ಮೇರೆಗೆ PSI ಅವರು ಹಾಗೂ ಸಿಬ್ಬಂದಿ ಮತ್ತು ಜೊತೆಗೆ ಇಬ್ಬರು ಪಂಚರನ್ನ ಕರೆದುಕೊಂಡು ಆ ಸ್ಥಳಕ್ಕೆ ಭೇಟಿ ನೀಡ್ತಾರೆ. ಅಂದ್ರೆ ಆ ಸ್ಥಳವನ್ನ ಹುಡ್ಕೊಂಡು ಹೋದಾಗ, ಸ್ಥಳದ ಜಪ್ತಿಗೆ ಹೋದಾಗ ಅಲ್ಲಿ 2 ಪ್ಲಾಸ್ಟಿಕ್ ಬಕೆಟ್ಗಳು ಸಿಗುತ್ತೆ. ಒಂದರಲ್ಲಿ 2 kg CH powder ಅಂತ ಸಿಗುತ್ತೆ. ಆ CH powder ಏನು, ಅದ್ರ ಪರಿಣಾಮಗಳು ಏನು ಅನ್ನೋದನ್ನ ಮುಂದೆ ಹೇಳ್ತಾ ಹೋಗ್ತೇನೆ. ಆ ಒಂದು ಬಕೆಟ್ ನಲ್ಲಿ ಸಿಕ್ಕಿರುವಂತ 2 kg CH powder, ಇನ್ನೊಂದರಲ್ಲಿ ಸುಮಾರು 8 ಲೀಟರ್ ಕಲಬೆರಕೆ ಸೇಂದಿ ಸಿಗುತ್ತೆ. ಆಗ ಅಲ್ಲಿನ ಆರೋಪಿ ಸ್ಥಳದಿಂದ ಓಡಿ ಹೋಗಿರ್ತಾನೆ. ಈ ಒಂದು ಸಿಬ್ಬಂದಿಗಳು ಮತ್ತು ಪಂಚರೆಲ್ಲ ಸೇರಿ ಆ CH powder ಅನ್ನ ಮತ್ತು ಕಲಬೆರಕೆ ಸೇಂದಿಯನ್ನ ಜಪ್ತಿ ಮಾಡ್ಕೊಳ್ತಾರೆ. ಈ ಒಂದು ಆರೋಪಿಯ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ. ಗುನ್ನಾ ನಂಬರ್ 180/2024, ಕಲಂ ನಂಬರ್ 275, 286, BNS 2023 ಮತ್ತು 32, 34 ಕ ಅ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆಯನ್ನ ಪ್ರಾರಂಭಿಸಿದ್ದಾರೆ. ಇವಾಗ ಈ ತನಿಖೆ ಪ್ರಾರಂಭಿಸಿದ್ರ ಜೊತೆಗೆ ಅವನನ್ನ ಅರೆಸ್ಟ್ ಮಾಡಿದಾರ ಇಲ್ಲ ಅನ್ನೋದು ಇನ್ನು ಮುಂದೆ ನೋಡ್ಬೇಕಾಗತ್ತೆ. ಈಗ ಆರೋಪಿ ಬಗ್ಗೆ ವಿವರ ತಿಳಿಬೇಕಾದ್ರೆ ಆರೋಪಿ ಹೆಸರು ಬಂದು ನರಸಿಂಹ ತಂದೆ ತಿಮ್ಮಯ್ಯ ಅಂತ ಹೇಳಿ, ಇವರು ಸಾಕಿನ ಹೆಮ್ಮನಾಳ್ನವರಾಗಿರ್ತಾರೆ. ಇಲ್ಲಿ ಇನ್ನೊಂದು ಏನು ಅಂತ ಹೇಳಿದ್ರೆ, ಈ ವ್ಯಕ್ತಿ JDS ನ ಕಾರ್ಯಕರ್ತ ಅಥವಾ ಮುಖಂಡ ಎನ್ನುವಂತ ಮಾತು ಕೂಡ ಕೇಳಿ ಬರ್ತಾ ಇರುವಂತದ್ದು. ನಿಮ್ಗೆ ಈಗಾಗಲೇ ಫೋಟೋ ತೋರಿಸ್ತಾ ಇದೀನಲ್ಲ, ಅದರಲ್ಲಿ JDS ನ ಧ್ವಜವನ್ನ ಕೊರಳಲ್ಲಿ ಹಾಕೊಂಡಿರ್ತಾನೆ. ಈ ಪ್ರಭಾವಿ ಮುಖಂಡನೋ ಅಥವಾ ಸಾಮಾನ್ಯ ಕಾರ್ಯಕರ್ತನ ಅನ್ನೋದು ಇನ್ ಮುಂದೆ ನಮಗೆ ಗೊತ್ತಾಗಬೇಕಾಗಿರುವಂತಹ ಒಂದು ಮಾಹಿತಿ. ಇಷ್ಟೆಲ್ಲ ನಡೀತಾ ಇದೆಯಲ್ಲ, ಈಗ CH ಪೌಡ್ರಿಗೆ ಬರ್ತೀನಿ. ಏನ್ CH powder ಅಂತ ಹೇಳಿದ್ರೆ, CH powder ಅಂತ ಹೇಳಿದ್ರೆ ಬ್ಲೀಚಿಂಗ್ ಪೌಡರ್ ಅಂತ ನಿಮಗೆಲ್ಲ ಗೊತ್ತಿರಬೇಕು. ಈ ನೀರ್, ಕುಡಿಯೋ ನೀರುಗಳಲ್ಲಿ, ನದಿಯಿಂದ ಬರುವಂತ ನೀರುಗಳಲ್ಲಿ ನಾವು ಅದನ್ನ ಹಾಕೊಂತಿರ್ತೀವಿ. ಈಗ ಎಲ್ಲಾದ್ರೂ ಗಲೀಜಾಗಿರುವಂತ ಸ್ಥಳಗಳಲ್ಲಿ, ಅಂದ್ರೆ ಯೂರಿನ್ ಮಾಡಿ ಎಲ್ಲ ಗಲೀಜಾಗಿರುವಂತ ಸ್ಥಳಗಳಲ್ಲಿ ಆ ಬ್ಲೀಚಿಂಗ್ ಪೌಡರ್ನ ಹಾಕ್ತಾರೆ. ಅದು ಹೊಟ್ಟೆ ಒಳಗೆ ಹೋಗೋದ್ರಿಂದ ತುಂಬಾ ಅಡ್ಡ ಪರಿಣಾಮಗಳಿದಾವೆ. ಇವರು ಈಗ ದೇವದುರ್ಗದಲ್ಲಿ ಈಗಾಗಲೇ ಮಟಕ, ಇಸ್ಪಾಟು, ಬೆಟ್ಟಿಂಗು, ಈ ತರದ್ದೆಲ್ಲ ಸುಮಾರು ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆಯೋದ್ರ ಜೊತೆಗೆ ಈ ಕಲಬೆರಕೆ ಸೇಂದಿ ಎಷ್ಟೋ ಜನ ಬಡ ಶ್ರಮಿಕರಿಗೆ ಕ್ವಾರ್ಟರ್ಗೆ 150, 200 ಕುಡಿಯಕ್ಕಾಗಲ್ಲ ಅಂತೇಳಿ ಈ ಸೇಂದಿಗಳನ್ನ ಪರ್ಚೇಸ್ ಮಾಡ್ತಾರೆ. ಈ ಸೇಂದಿ ಎಷ್ಟು ಈಗಾಗಲೇ ಕರ್ನಾಟಕದಲ್ಲಿ ಸೇಂದಿಯನ್ನ ಬ್ಯಾನ್ ಮಾಡಲಾಗಿದೆ. ಅಷ್ಟಾದ್ರೂ ಕೂಡ ಈ ಆರೋಪಿಗಳು ಏನ್ ಮಾಡ್ತಾರೆ ಅಂದ್ರೆ ದುಡ್ಡಿನ ಆಸೆಗೆ ಶ್ರಮಿಕರ ಬಡವರ ಜೀವನದ ಜೊತೆ ಚೆಲ್ಲಾಟ ಆಡೋದಕ್ಕೋಸ್ಕರ CH powder, bleaching ಪೌಡರ್ನ ಮಿಕ್ಸ್ ಮಾಡೋದ್ರ ಮೂಲಕ ಸೇಂದಿಯನ್ನ ರೆಡಿ ಮಾಡ್ತಾ ಇರ್ತಾರೆ. ಈಗೇನು ಪ್ರಕರಣದಲ್ಲಿ ಸಿಕ್ಕಿರುವಂತಹ ಆರೋಪಿಯನ್ನು ಹೇಳಿದ್ವಲ್ಲ, ಆ ಆರೋಪಿಯ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಆಗ್ಬೇಕು. ಯಾಕಂದ್ರೆ CH powder ಹೊಟ್ಟೆಗೆ ಹೋಗೋದ್ರಿಂದ ಕ್ಯಾನ್ಸರ್ ಬರುವಂತ ಸಂಭವಗಳು ಅತಿ ಹೆಚ್ಚು ಇರುತ್ತೆ. ಮನುಷ್ಯನ ದೇಹದಲ್ಲಿ ಸುಮಾರು ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ತೀವಲ್ಲ, ಅಡ್ಡ ಪರಿಣಾಮಗಳು ಆಗೋದ್ರಿಂದ ಮನುಷ್ಯನಿಗೆ ಮುಂದೆ ದುಡಿಯೋಕ್ಕೂ ಆಗೋದಿಲ್ಲ. ಸೊ ಇದ್ರ ಬಗ್ಗೆ ಒಂದು ಸರಿಯಾದ ರೀತಿಯ ಕಾನೂನು ಕ್ರಮವನ್ನು ಜರುಗಿಸಿ ಅವನ ಮೇಲೆ ಆ ಒಂದು ವ್ಯಕ್ತಿಯ ಮೇಲೆ, ಆರೋಪಿಯ ಮೇಲೆ ಗಂಭೀರವಾಗಿ ಆರೋಪವನ್ನು ಪರಿಗಣಿಸಿ ಯಾವುದೇ ಒತ್ತಡಗಳಿದ್ರು ಅದನ್ನೆಲ್ಲ ಸೈಡಿಗಿಟ್ಟು ಬಡವರ ಪ್ರಾಣದ ಜೊತೆ ಚೆಲ್ಲಾಟ ಆಡತಕ್ಕಂಥ ಇಂಥ ಕ್ರಿಮಿನಲ್ಗಳು ಏನಿದ್ದಾರೆ ಇವ್ರ ಮೇಲೆ ಸರಿಯಾದ ಕ್ರಮ ಆಗ್ಬೇಕು ಅಂತೇಳಿ ಅಲ್ಲಿನ ಜನಗಳು ಮತ್ತೆ ಈ ಒಂದು ಜಾಲದ ಬಗ್ಗೆ ಮಾಹಿತಿ ಇರುವಂತವ್ರು ಒತ್ತಾಯ ಮಾಡ್ತಾ ಇರೋದ್ರ ಬಗ್ಗೆ ನಮ್ಗೆ ಮಾಹಿತಿ ಬಂದಿರುತ್ತೆ. ಇದಿಷ್ಟು ಇವತ್ತಿನ ಸುದ್ದಿ. ಮತ್ತೆ ಮುಂದಿನ ಸುದ್ದಿಯನ್ನು ನೋಡ್ತಾ ಹೋಗೋಣ. ನಮಸ್ಕಾರ.